TEJ PRABHU NEWSಗೆ ಸ್ವಾಗತ. ಜನಪರ ರೈತರ ಅಪಾರ ಬೆಂಬಲದೊಂದಿಗೆ ಜನಪರ ಕೆಲಸ ಕಾರ್ಯ ಮಾಡುತ್ತಾ ಜನಸೇವೆ ಜನಾರ್ದನ ಸೇವೆ ಎಂದು ಎಡಬಿಡದೆ ಶ್ರಮಿಸುತ್ತಿರುವ ದಿ ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರಾದ ಮಾನ್ಯ ಶ್ರೀ ಶಶಿರಾಜ್ ಪಾಟೀಲ್ ಇವರು ಇಂದು ಗುರುವಾರ ದಿನಾಂಕ 28 ಆಗಸ್ಟ್ 2025ರಂದು ಸೊಲ್ಲಾಪುರ್ ಗೇಟ್ ಹತ್ತಿರ ಇರುವ ಶೆಂಡೆ ಕಾಲೋನಿಯಲ್ಲಿ ನೂತನ ಟಿಸಿ ಅಳವಡಿಸಿದ್ದನ್ನು ಹಾಗೂ ನಿರಂತರ ಜ್ಯೋತಿ ಯೋಜನೆಯ ವಿದ್ಯುತ್ ಪೂರೈಕೆಗೆ ಚಾಲನೆ ನೀಡಿದರು. ರಿಬ್ಬನ್ ಕಟ್ ಮಾಡುವ ಮೂಲಕ ಹೊಸ ಟಿಸಿ ಮತ್ತು ನಿರಂತರ ಜ್ಯೋತಿ ಯೋಜನೆಯ ವಿದ್ಯುತ್ ಪೂರೈಕೆಗೆ ಅವರು ಇಂದು ಪ್ರಾರಂಭೋತ್ಸವ ಮಾಡಿದರು. ಶೆಂಡೆ ಕಾಲೋನಿಯಲ್ಲಿ ಸೊಲ್ಲಾಪುರ್, ಹರ್ಗಾಪುರ್ ಗಡದ ನಿವಾಸಿಗಳು ಇದ್ದು, ಬಹು ದಿನಗಳಿಂದ ಬೇಡಿಕೆ ಇರುವ ನಿರಂತರ ಜ್ಯೋತಿ ವಿದ್ಯುತ್ ಪೂರೈಕೆ ಇಂದು ಪ್ರಾರಂಭ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಗಣ್ಯರಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ ಸತ್ಕರಿಸಲಾಯಿತು. ಉಪಸ್ಥಿತಿ ದಿ ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರು ಕುನಾಲ್ ಗೌಡ ಪಾಟೀಲ್, ಶಶಿರಾಜ್ ಪಾಟೀಲ್, ಸಂಕೇಶ್ವರ ಪುರಸಭೆ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಅಮರ್ ನಲ್ಲೋಡೆ, ಸಂಗಮ್ ಸಕ್ಕರೆ ಕಾರ್ಖಾನೆ ಚೇರ್ಮನ್ನರು ಶ್ರೀ ರಾಜೇಂದ್ರ ಪಾಟೀಲ್, ಪುರಸಭೆ ಸದಸ್ಯ ಸಂಜಯ್ ಶಿರ್ಕೋಳಿ, ಗ್ರಾಮ ಪಂಚಾಯತ್ ಸದಸ್ಯ ಪವನ್ ಪಾಟೀಲ್, ಮುಖಂಡರಾದ ಆನಂದ್ ಶಿಂಡೆ, ಅರುಣ್ ಶಿಂಡೆ, ಜಿಲ್ಲಾ ಕೆಡಿಪಿ ಸದಸ್ಯ ಬಸವರಾಜ್ ಕೋಳಿ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಅಜಿತ್ ಧನ್ಗರ್, ಗುತ್ತಿಗೆದಾರ ಶರಣ್ ಬಿರಂಜೆ ಹಾಗೂ ರೈತರು, ಗ್ರಾಮಸ್ಥರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. TEJ PRABHU NEWS, Solapur gate.
त्यानंतर मान्य श्री शशिराज पाटील, श्री कुणालगौडा पाटील, संचालक विद्युत सर, नगरसेवक यांचा सन्मान करण्यासाठी. त्यानंतर त्यानंतर आनंद शेट्टी सर यांचा त्यानंतर
त्या कार्यक्रम प्रसंगी उपस्थित असलेले हुक्केरी तालुका इलेक्ट्रिक सोसायटीचे संचालक, या भागाचे माजी जिल्हा परिषद सदस्य सन्माननीय शशीराजे पाटील साहेब, पाटील साहेब आणि इथं उपस्थित असलेले ह्या परिसरातील बंधू, पत्रकार मित्र, आजचा हा कार्यक्रम खऱ्या अर्थानं ह्या भागासाठी वरदानाचा आहे असं मला वाटतं, कारण फार वर्षापासून आपला हा परिसर ज्या मूलभूत गरजा असेल, त्या मूलभूत गरजेमध्ये सर्वात महत्वाची गरज म्हणजे विद्युत पुरवठा आणि त्याच विद्युत पुरवठ्यापासून आपण काही कारणास्तव वंचित होता. जवळजवळ फार वर्षापासून अरुण शेंडे असतील, आनंद शेंडे असतील किंवा या परिसरातील लोक तुमची निरंतर ज्योतीच्या माध्यमातून ह्या भागाला वीज पुरवठा, विद्युत पुरवठा व्हावा अशी मागणी होती आणि काही कारणास्तव ते मागणी पूर्ण होत होती. नजीकच्या काळामध्ये ज्या पद्धतीनं ह्या निरंतर ज्योतीचा एक झपाटा विद्युत सहकारी संघाच्या माध्यमातून होत आहे, ते खरंच आदर्शाचा एक कार्यक्रम विद्युत सहकारी संघवाल्यांनी घेतला आहे. आणि विशेष करून हा कार्यक्रम खऱ्या अर्थानं राबवण्यासाठी आमच्या जिल्ह्याचे पालकमंत्री सन्मान्य सतीशअण्णा जारकीहोळी अगदी जबाबदारीनं ज्या ज्या ठिकाणी ही योजना पोहोचवण्याचं काम त्यांनी केलेलं आहे, ते खरंच उल्लेखनीय आहे. आणि त्यासाठी ह्या परिसरातील आपल्या सर्वांच्या वतीनं मी आज टीव्ही मीडियाच्या माध्यमातून सन्मान्य सतीश अण्णांचे अगदी मनापासून आभार व्यक्त करतो, त्यांना धन्यवाद देऊ इच्छितो. त्याच पद्धतीने
ಸಹಕಾರ ಸಂಘ ವತಿಯಿಂದ ಇವತ್ತಿನ ದಿವಸ ಹರ್ಗಾಪುರ್ ಗಢ ಸೋಲಾಪುರ್ ಇಲ್ಲಿ ಆಶ್ರಯ ಕಾಲೋನಿ ನಿರಂತರ ಜ್ಯೋತಿ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಸಂಕೇಶ್ವರ ನಗರದ ಸುಪುತ್ರ ಸನ್ಮಾನ್ಯ ಅಮರಣ್ಣ ನಲವಡೆ, ಅದೇ ತರ ಇನ್ನೊಬ್ಬರ ನಮ್ಮ ಮಿತ್ರರು ಆನಂದ್ ಶಿರ್ಪಳ್ಳಿ ಅವರ, ನಮ್ಮ ಇಲ್ಲಿ ಕೂಡಿದಂತೆಲ್ಲ ನಮ್ಮ ಯುವಕ ಮಿತ್ರರೇ, ಕುರುಬರ ಸಮಾಜದ ಸತ್ಯಪ್ಪ ಪೂಜಾರಿ ಅವರೇ, ಮತ್ತೆ ಇಲ್ಲಿ ಕೂಡಿದಂತ ಎಲ್ಲಾ ಯುವಕ ಮಿತ್ರರೇ, ಇವತ್ತಂತೂ ಬಹಳ ದಿವಸ ಒಂದು ಬೇಡಿಕೆ, ನಮ್ಮ 24 ತಾಸು ನೀರು ತಂದು ಇಲ್ಲಿ ಇಟ್ಟಿದ್ದೀರಿ. ನಮ್ಮ ಕರೆಂಟ್ ರಾತ್ರಿ ಸಿಗ್ಬೇಕು, 24 ತಾಸು ನಮ್ಮ ಲೈಟ್ ಬೇಕು. ಎಲ್ಲಾರು ಪ್ರಯತ್ನ ಮಾಡ್ರಿ ನೀವು. ನಿಮ್ಗೆ ಕೌತುಕ ಮಾಡ್ಬೇಕಾಗ್ತೈತಿ ಇವತ್ತಿನ ದಿವಸ. ನೀವು ಎಲ್ಲಾರು ಕೂಡಿ ಇವತ್ತು ಯಾನ ಸೊಸೈಟಿಗೆ ಬಂದು ನಮಗ ಆಗ್ಲಿ, ಭವನ್ ಆಗ್ಲಿ, ಕುನಾಲ್ ಆಗ್ಲಿ, ರಾಜೇಂದ್ರ ಪಾಟೀಲ್, ಅಮರಣ್ಣ, ಬಂಡು ಅಣ್ಣ, ಇವರೆಲ್ಲರೂ ಭೇಟಿಯಾಗಿ ನಿಮ್ಮ ಒಂದು ಬೇಡಿಕೆ ಏನಿತ್ತು ಅಂದ್ರೆ ನಮ್ಮ 24 ತಾಸು ಲೈಟ್ ಸಿಗ್ಬೇಕು. ನಾವು ಕೊಡ್ಬೇಕು, ನಮ್ ಕರ್ತವ್ಯ ಐತಿ, ಕೊಡ್ಬೇಕು. ನಿಮ್ಗೆ ಗೊತ್ತಾಯ್ತು, 30 ವರ್ಷದಿಂದ ಇದು ಹೇಳ್ಕೊತ ಬಂದೇವು, ಮಾಡ್ಕೊತ ಬಂದೇವು, ನಮ್ ಕಡೆ ಆಗಿಲ್ಲ. ಈಗ ಮೊನ್ನೆ ನಿಮಗೆ ಗೊತ್ತಿರ್ಬೇಕು ನೀವು, ಸುಮಾರು 3 ತಿಂಗಳಿಂದ ನಾವು ಹೊರಗೆ ಬಿದ್ದು, ಶುಗರ್ ಫ್ಯಾಕ್ಟರಿ ಹೊರಗೆ ಬಿದ್ರು, ಅದ್ರ ಕೂಡ ನಾವೇ 11 ಜನ ಹೊರಗೆ ಬಿದ್ದು. ಇದಕ್ಕೆ ನಮಗ ಸಪೋರ್ಟ್ ಏನಂದ್ರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ, ಅಣ್ಣಾಸಾಹೇಬ್ ಜೊಲ್ಲೆ ಅವರು ಮತ್ತ ಬಾಲಚಂದ್ರಣ್ಣ ಜಾರಕಿಹೊಳಿ, ಇವ್ರು ಮೂರು ಮಂದಿ ನಮಗೆ ಹೆಂಗ್ ತಾಕತ್ ಕೊಟ್ರಲ್ಲ, ಅಲ್ಲಿಂದ ನಮ್ ಸ್ಪೀಡ್ ಕೆಲಸ ಅಲ್ಲ. ಸೋಲಾಪುರ ಅಡಿಷನಲ್ TC ಕನಕ ಲೆಕ್ಕ ಇಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು. ಶೆಲಾರ್ ಅವರ, ಸತ್ಯಪ್ಪ ಪೂಜಾರಿ ಎಲ್ಲರಿಗೂ ಗೊತ್ತೈತಿ, ಮಾಡ್ಬೇಕು ನಾವು ಕೆಲಸ. ಪೂಜಾರಿ ಅಂದ್ರೆ ನೀವು ಪೂಜಾರಿ ಇದ್ದಂಗೆ ಬೇಡ. ಇವತ್ತು ನಾವು ಈ ಕೆಲಸ ಯಾಕೆ ಮಾಡ್ಬೇಕಾದ್ರೆ ನೀವು ನಮಗೆ ಜವಾಬ್ದಾರಿ ಕೊಟ್ಟಿದ್ದೀರಿ. 30 ವರ್ಷ ಇದ್ರಾಗ ಸೋಲಾಪುರ ಒಂದ ಊರಾಗ ಫ್ರೀ ಮೀಟರ್ 2013ದಾಗ ತಿಳ್ಕೊರಿ, 2013ದಾಗ ಸುಮಾರು 386 ಮನಿಗಳಿಗೆ ಫ್ರೀ ಲೈಟ್ ಕೊಡುವಂತ ಕೆಲಸ ನಾವು ಮಾಡಿದ್ವಿ. ಈಗ ಬಂದ್ ಅವ್ರು ನಿಮ್ ಕಡೆ ಬಂದ್, ಏ ನಾವು ಮಾಡಿದ ಚೀಟಿ ಇದಾಗ ಕೊಡೋದ್ರ ಎರಡು ಕಾರ್ಡ್ ಕೊಡ್ರಿ, ಅದ ಕೊಡ್ರಿ. ನಿಮ್ಮ ಅಧಿಕಾರ ಇಲ್ಲ, ಯಾರ ಕಡೆ ನಿಮ್ ಕಡೆ ಅಧಿಕಾರ ಇಲ್ಲ, ನೀವು ಮಾಡಿಲ್ಲ. ಇದನ್ನ ಅವ್ರು ದಯವಿಟ್ಟು ತಿಳ್ಕೊಬೇಕು. ಯಾಕಂದ್ರೆ ಹೇಳ್ತಾರಲ್ಲ, ಹಂಗಂತು ಹಿಂಗಂತು, ಏನ್ ಮಾಡಿ ನಿಮ್ಮ 30 ವರ್ಷ ಮಾಡುವಂತ ಕೆಲಸ ಯಾಕಾಗ್ಲಿಲ್ಲ ನಿಮ್ಗೆ ಕೇಳ್ತಾನೆ. ಒಂದು ಜಂಪ್ ಕೊಟ್ರೆ ಒಂದು ಮನೆ ಉದ್ಘಾಟನೆ ಸಿದ್ಧೆ ಮಾಡಿದ ನಿಮ್ಗೆ ಅನ್ಕ ಎಲ್ಲರಿಗೂ ಗೊತ್ತೈತಿ. ಅಂತ ನಮ್ಮ ಏರಿಯಾದಾಗ ಕಮ್ಮಿ ಕಮ್ಮಿ ನಾಲ್ಕೈದು ಕಡೆ ನಾವು ಈಗಾಗಲೇ ಮಾಡಿದ್ವಿ. ನೀವು ಮಾಡುವಂತ ಕೆಲಸ ಐತಿ, ಮಾಡ್ಬೇಕಾಗ್ತೈತಿ. ಇವತ್ತು ಎಲ್ಲಾ ರೈತರು ಇವತ್ತ ನಮ್ಮ ರಾತ್ರಿ ಲೈಟ್ ಇಲ್ಲ, ಈ ತರದ ಹೊಲಗಳದ ತೋಟಪಟ್ಟಿದಾಗ ಅದಕ್ಕೆ ಸುಮಾರು 45 ಕೋಟಿ ರೂಪಾಯಿ ಇವತ್ತ ಅದರ ಎಸ್ಟಿಮೇಟ್ ಕಾಸ್ಟ್ ಆಗಿದೆ. ಅದ್ರಾಗ ಸಂಘ ವತಿಯಿಂದ ನಾವು ರೈತರ 50% ತುಂಬದ, ನಾವು 50% ಸಂಘದಿಂದ ತುಂಬಿಸ್ಕೊಂಡ ಇವತ್ತು ಬಹಳಷ್ಟು ಕಡೆ ನಾವು ಗ್ರಾಮೀಣ ವಿದ್ಯುತ್ ಸಹಕಾರಿ ವತಿಯಿಂದ ಕೆಲಸ ಮಾಡೋದು. ಇದನ್ನ ಯಾರು 45 ಕೋಟಿ ಯಾವ ಪರಿಸ್ಥಿತಿ ಸತೀಶಣ್ಣ ತಗೊಂಡ್ ಬರ್ತಾರೋ ಅದ್ರಾಗ ಏನ್ ಇದನ್ನ ವಿಚಾರ ಮಾಡುವಂತದ್ದಿಲ್ಲ. ಹಾಗಂತ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಸುಮಾರು 202 ಕೋಟಿ ರೂಪಾಯಿ ಇವತ್ತು ಏನು ಬಡ್ಡಿ ಹಾಕಿದಾರೋ ಅದು ಬಡ್ಡಿ ವ್ಯವಹಾರ ಮಾಡೋ ಸಲುವಾಗಿ ಕ್ಯಾಬಿನೆಟ್ ಇಟ್ಟು ಇದು ಮಾಡ್ಕೊಡ್ತೇವೆ ಅಂತ ಹೇಳಿ ನಮಗೆ ಈಗಾಗಲೇ ಹೇಳಿದ್ರು. ಈಗ ಆದಂತ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಲ್ಲರೂ ಹೇಳ್ತಾರೆ. ಯಾಕಾಗ್ಲಿಲ್ಲ 124 ಹುಡುಗರು 2016ರಿಂದ ಪರ್ಮನೆಂಟ್ ಆಗಿಕ್ಕಿಲ್ಲ. ಈ ನಮ್ಮ ಲೈನ್ ಮನ್ ಇಲ್ಲಿ ಅದಾರ, ಎಲ್ಲಾರು ಕೇಳಿ ನೀವು. ಎಲ್ಲಾ ತಾಲೂಕಿನ 124 ಹುಡುಗರಿಗೆ ಮೊನ್ನೆ ಆರ್ಡರ್ ಕೊಟ್ಟು ಅವ್ರು ಪರ್ಮನೆಂಟ್ ಆರ್ಡರ್ ಕೊಟ್ಟಿದ್ದೆವು. ನಿಮ್ ಕಡೆ ಆಗೋ ಕೆಲಸ 2016ದಾಗ ಆಗಬೇಕಾಗಿತ್ತು. ದಿವಂಗತ ಅಪ್ಪನಗೌಡ ಪಾಟೀಲ್ ಒಂದು ಉದ್ದೇಶ ಏನಿತ್ತಂದ್ರ, ನನ್ನ ಭಾಗದ ನಾ ಕಟ್ಟಿದಂತ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಮತ್ತೆ ಹಿರಣ್ಯ ವಿದ್ಯುತ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಇವು ವ್ಯವಸ್ಥಿತ ನಡೆಸಬೇಕಾಗ್ತಿತ್ತು. ಅದಕ್ಕೆ ಈಗ ಅವ್ರು ಕಾಲೇಜ್ ಕಟ್ಟಿದ್ದಾರೆ, KPMJP ಅನೇಕ ಸಂಸ್ಥೆಗಳು ಇವತ್ತು ಅವ್ರು ಮಾಡಿದಾರೆ. ನೀವೇನ್ ಮಾಡಿ ಅಲ್ಲಿ? ಏನ್ ಮಾಡಿ ಪರಿಸ್ಥಿತಿ ಅಲ್ಲಿ ನೀವು ನೋಡೋದ್ರೆ ಇವತ್ತ ಇದು ವಿಚಾರ ಮಾಡ್ಬೇಕಾಗ್ತೈತಿ. ಅವ್ರ ಯಾರು ಉದ್ದೇಶ, ಅವ್ರ ಮನ್ಯಾಗಿನ ಯಾರು ಡೈರೆಕ್ಟರ್ ಇಲ್ಲ ಇಲ್ಲಿ, ಅವ್ರ ಮನ್ಯಾಗಿನ ಯಾರು ನೌಕರಿ ಇಲ್ಲ. ಅವ್ರ ಕಟ್ಟಬೇಕಾದ್ರೆ ಶುಗರ್ ಫ್ಯಾಕ್ಟರಿ ಮತ್ತೆ ಎಲೆಕ್ಟ್ರಿಕ್ ಸೊಸೈಟಿ ಬಹಳ ತ್ರಾಸ ಮಾಡ್ಕೊಂಡು ಮಾಡಿದಾರೆ.
त्यानंतर आभार.